ಸರ್ ನೋಡ್ರಿ, ಇದು ಡ್ರೈನೇಜ್ ಆ ಕಡೆ ಒಂದು RV school ಮತ್ತೆ ಇನ್ ಸ್ವಲ್ಪ ಮುಂದಕ್ವರೆಗೂ ಡ್ರೈನೇಜ್ ಇದೆ. ಅಲ್ಲಿಂದ Mahindra showroom plus Kia showroom, Tata showroom ಅವರು ಮುಚ್ಚಾಕಿ ಸಣ್ಣ ಪೈಪ್ ಹಾಕಿದ್ರೆ, ಜೊತೆ ಇಲ್ಲಿ ಮುಂದೆ ಇದು ಇವ್ರು ಬೇರೆಯವರೆಲ್ಲ ಬಂದು ಇಲ್ಲಿ ವೇಸ್ಟೇಜ್ ಹಾಕಿ ಆ ಡ್ರೈನೇಜ್ ಇರೋದನ್ನು ಮುಚ್ಚಾಕಿದ್ದಾರೆ. ಹಂಗಾಗಿ ನೀರು ಹೈವೇ ಇಂದ ಹೋಗ್ತಕ್ಕಂತ ಒಂದು ಸರ್ವಿಸ್ ರೋಡ್ ಅಲ್ಲಿ ಹೋಗ್ತಕ್ಕಂಥ ನೀರು ಈ ಕಡೆ ರಾಜಕಾಲುವೆಗೆ ಬರ್ತಾ ಇಲ್ಲ. ಸೊ ಅದರಿಂದ ಹಿಂದ್ಗಡೆಗೆಲ್ಲ ನೀರು ಬಂದು ಮುಚ್ಚೋಗ್ತಾ ಇದೆ. ಒಂದು ಹೈವೇ ಅಥಾರಿಟಿ ಅವರಾಗಿರ್ಬೋದು, ಇಲ್ಲ ಮಾನ್ಯ ಸಂಸದರಾಗಿರ್ಬೋದು, ಇಲ್ಲ ವಿಧಾನ ಪರಿಷತ್ ಸದಸ್ಯರಾಗಿರ್ಬೋದು, ಯಾರಾದ್ರೂ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಒಂದು ಡ್ರೈನೇಜ್ ಮಾಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನೋಡಿ ಸರ್, ವೇಸ್ಟ್ ಮಣ್ಣು ಎಷ್ಟು
ಶೋರೂಮ್ಗಳು ಏನ್ ಮಾಡಿದಾರೆ ಅಂದ್ರೆ ಅವ್ರು ಓಡಾಡಕ್ಕೆ ಅನುಕೂಲ ಆಗ್ಲಿ ಅಂತ ದೊಡ್ಡ ಡ್ರೈನೇಜ್ ಮಾಡಿದ್ರೆ ಯಾರಿಗೂ ತೊಂದರೆ ಇರ್ತಾ ಇರ್ಲಿಲ್ಲ. ಸಣ್ಣ ಪೈಪ್ ಹಾಕ್ಬಿಟ್ಟು ಹಿಂದ್ಗಡೆ ದೊಡ್ಡದಾಗಿದೆ ಕಾಲುವೆ, ಈ ಕಡೆ ಸಣ್ಣದಾಗಿ ಮಾಡಿದಾರೆ. ಅದಕ್ಕಾಗಿ ಅದು ನೀರು ಸರಾಗವಾಗಿ ಬರ್ತಾ ಇಲ್ಲ. ಅದರಿಂದ ಅದು ಹಿಂದೆ ಬೇರೆ ಏರಿಯಾಗಳಿಗೆಲ್ಲ ನುಗ್ಗುತ್ತಾ ಇದೆ, ಎಲ್ಲಿ ಡೌನ್ ಇದೆ ಅಲ್ಲಿಗೆ ನುಗ್ತಾ ಇದೆ. ಅದರಿಂದ ಇವ್ರು ಶೋರೂಮ್ ಅವ್ರಿಗೆ ಹೇಳ್ತಾ ಇರೋದಷ್ಟೇ, ಹೈವೇ ಅಥಾರಿಟಿ ಅವ್ರಿಗೆ ಹೇಳ್ತಾ ಇರೋದಷ್ಟೇ, ನಾನು ದೊಡ್ಡದು ಡ್ರೈನೇಜ್ ಮಾಡಿ ಬೇಕಾದ್ರೆ ಮುಚ್ಕೊಂಡು ಓಡಾಡ್ಕೊಳ್ಳಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
So ಇದನ್ನ ದೊಡ್ಡದು ಮಾಡಬೇಕು. ಇದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ಮಳೆ ಬಿದ್ದಾಗ ತೊಂದರೆ ಆಗ್ತಾ ಇದೆ. ಇದನ್ನ ಡೆಮಾಲಿಷ್ ಮಾಡಿ ದಯವಿಟ್ಟು ದೊಡ್ಡದು ಮಾಡಬೇಕು ಈ ಒಂದು ಒಳಚರಂಡಿಯನ್ನು. ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತ, ಈ 13ನೇ ವಾರ್ಡು ಸದಸ್ಯ. ಈ 13ನೇ ವಾರ್ಡು ತುಂಬ ವರ್ಷಗಳಿಂದ ಏನು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಜೊತೆಗೆ ಈ ಸರಿ ಗೆದ್ದು ಹೋದಂಥ ಕೌನ್ಸಿಲರು ಈ ಕಡೆ ತಲೆ ಹಾಕಿ ಸಹ ಮಲಗಿಲ್ಲ. 5 ವರ್ಷ ಆಗಿದೆ, ಇದುವರೆಗೂ ಒಂದೇ ಒಂದು ರೂಪಾಯಿ ಕೆಲಸ ಮಾಡಿಸಿಲ್ಲ ಗೆದ್ದೋದಂಥ ಮಂಜುನಾಥ್ ಅಂತ ಅವರು. ಜೊತೆಗೆ ನಿನ್ನೆ ಬಿದ್ದಂಥ ಭಾರಿ ಮಳೆಯಿಂದ ಏನಾಗಿದೆ ಅಂದರೆ ಸರ್ವಿಸ್ ರಸ್ತೆ ಇಲ್ಲ, NH 75 ಅಕ್ಕಪಕ್ಕ ಎರಡೂ ಕಡೆನೂ ಲ್ಯಾನ್ಕೋ ಅವರು ಒಳಚರಂಡಿ ಮಾಡಬೇಕಾಯಿತು. ಅವರು ಮಾಡಿಲ್ಲದೆ ಕಾರಣದಿಂದಾಗಿ ಈ ಒಂದು ನೀರು ಬಿದ್ದಂಥ ನೀರೆಲ್ಲ ನೋಡಿ ಇಲ್ಲಿ ಶೇಖರಣೆ ಆಗಿ UGDಗಳೆಲ್ಲ ತುಂಬೋಗಿ ಮನೆಗಳಲ್ಲೆಲ್ಲ ತುಂಬೋಗಿ ಸಾರ್ವಜನಿಕರಿಗೆ ಭಾಳಷ್ಟು ತೊಂದರೆ ಆಗ್ತದೆ. ಏನೋ ನೀರು ಕುಡಿಯೋ ನೀರಲ್ಲಿ ಮಿಕ್ಸ್ ಆಗಿದೆ, ಒಳಚರಂಡಿ ನೀರು, ಡ್ರೈನ್ ಮತ್ತು UGDಗಳೆಲ್ಲ ತುಂಬೋಗಿ ಮನೆಗಳಲ್ಲೆಲ್ಲ ಬಂದು ಅದರಿಂದ ಸೊಳ್ಳೆಗಳ ಕಾಟ ಆಗಿ ಎಷ್ಟೋ ಚಿಕ್ಕ ಮಕ್ಕಳೆಲ್ಲ ಪಾಪ ಅನಾರೋಗ್ಯದಿಂದ ಪೀಡಿತರಾಗ್ತಾ ಇದ್ದಾರೆ. ಜೊತೆಗೆ ನೀವು ನೋಡ್ಬೋದು ಇಲ್ಲೆಲ್ಲ ನೀರು ಬಹಳಷ್ಟು ತುಂಬೋಗೈತೆ. ಜೊತೆಗೆ ಇಲ್ಲಿ ಮುನ್ಸಿಪಾಲ್ಟಿ ಬೋರ್ ಬೇರೆ ಇದೆ, ಅದರಲ್ಲೂ ಸಹ ಹೋಗಿದೆ, ಅದೇ ನೀರನ್ನೇ ನಾವು ಸಹ ಕುಡಿಬೇಕಾಗ್ತದೆ. ಸೊ ಆದ್ದರಿಂದ ನಾನು ಮೊನ್ನೆ MP ಅವರು ಸಹ ಬಂದು ಸ್ಪಾಟ್ ವಿಸಿಟ್ ಮಾಡಿ ಲ್ಯಾನ್ಕೋ ಅವ್ರಿಗೂ ಸಹ ಕಂಪ್ಲೇಂಟ್ ಮಾಡಿದೆ, ಎರಡೂ ಬದಿಗಳಲ್ಲಿ ನೀವು ಚರಂಡಿ ತೆಗಿಬೇಕು ಅಂತ. ಅವ್ರು ಹೇಳಿದ್ರು ಸಹ ಕ್ರಮ ಕೈಗೊಳ್ತಲ್ಲ. ಮತ್ತು MPಗೂ ಸಹ ನಾವು ಮನವಿನೇ ಕೊಟ್ಟಿದ್ದೀವಿ, ಆದಷ್ಟು ಬೇಗ ಇದನ್ನು ನೀವು ರಾಜಕಾಲುವೆ ಆ ಕಡೆ ಹರಿತಾ ಇದೆ, ಅದಕ್ಕೆ ಕನೆಕ್ಟಿವಿಟಿ ಕೊಡಿ ಸಾಕು ನಮಗೆ. ಈ ನೀರು ಸರಾಗವಾಗಿ ಹರಿದೋಗ್ಬಿಟ್ರೆ ಇಲ್ಲಿ ಯಾವುದೂ ಒಂದು ನೀರು ನಿಲ್ಲೋದಿಲ್ಲ, ಅದರಿಂದಾಗಿ ಯಾರಿಗೂ ಸಾರ್ವಜನಿಕರು ಸಹ ಏನೂ ತೊಂದರೆ ಆಗೋದಿಲ್ಲ. ಅದೊಂದು ಮಾಡಿಸ್ಕೊಡಿ ಅಂತ ಹೇಳಿದ್ವಿ. ಈ ಕಡೆ ಲ್ಯಾನ್ಕೋ ಅವರು ತಲೆ ಕೆಡಿಸ್ಕೊಂತಲ್ಲ, ಈ ಕಡೆ ಸಂಸದರು ತಲೆ ಕೆಡಿಸ್ಕೊಂತಲ್ಲ, ಈ ಕಡೆ ವಿಧಾನ ಪರಿಷತ್ ಸದಸ್ಯರು ತಲೆ ಕೆಡಿಸ್ಕೊಂತಲ್ಲ, ಈ ಕಡೆ ನಗರಸಭೆ ಸದಸ್ಯರು ತಲೆ ಕೆಡಿಸ್ಕೊಂತಲ್ಲ. ಜೊತೆಗೆ ಈ ಒಂದು 13ನೇ ವಾರ್ಡ್ ಪೇಟೆ ಚಾಮನಹಳ್ಳಿ ಭಾಗ ಏನಿದೆ ತೋಟಗಳು ಅನ್ನೋದು, ಇದು ಈ ಕಡೆ ನಗರಸಭೆನಲ್ಲೂ ಇಲ್ಲ, ಈ ಕಡೆ ಪಂಚಾಯತಿನಲ್ಲೂ ಇಲ್ಲ. ಆದ್ದರಿಂದ ನಮಗೆ ಭಾಳಷ್ಟು ತೊಂದರೆ ಆಗಿದೆ. ಮೂಲಭೂತ ಸೌಕರ್ಯಗಳಿಲ್ಲ ಸರ್, ಇಲ್ಲಿ ಕುಡಿಯೋಕ್ಕೆ ನೀರಿಲ್ಲ, ಒಳ್ಳೆ ರೋಡ್ ಇಲ್ಲ, ಒಳ್ಳೆ ಬೀದಿ ದೀಪ ಇಲ್ಲ.
ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಸುಮಾರು ಈಗಿನ ಜಿಲ್ಲಾಧಿಕಾರಿ, ಹಿಂದೆ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಾಗ ಅವರು ಪಂಚಾಯತಿಗೆ ಹೇಳಿದ್ರು. ಪಂಚಾಯತಿಯವ್ರ ಹತ್ರ ಕೇಳಿದ್ರೆ ನಗರಸಭೆ ಮೇಲೆ ಹೇಳ್ತಾರೆ, ನಗರಸಭೆಗೆ ಹೋದರೆ ಪಂಚಾಯತಿಯವ್ರ ಮೇಲೆ ಹೇಳ್ತಾರೆ. ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ಸಂಸದರಾಗಿರ್ಬೋದು, ಮಾನ್ಯ ವಿಧಾನ ಪರಿಷತ್ ಸದಸ್ಯರಾಗಿರ್ಬೋದು, ಇದನ್ನು ಗಮನಕ್ಕೆ ತಗೊಂಡು ಈ ವಾರ್ಡನ್ನು ಅಭಿವೃದ್ಧಿಪಡಿಸಬೇಕು. ಜೊತೆಗೆ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಜೊತೆಗೆ ಮೊನ್ನೆ ನಮ್ಮ MP ಆದಂಥ ಮಲ್ಲೇಶ್ ಬಾಬುರವ್ರ ಹತ್ರ ನಾನು ಮನವಿ ಏನಪ್ಪ ಅಂತಂದರೆ, ಮೊನ್ನೆ ನೀವು ಸಹ ಬಂದು ಸ್ಪಾಟ್ ವಿಸಿಟ್ ಮಾಡಿದ್ದೀರಾ, ಡ್ರೈನೇಜನ್ನು ಮಾಡ್ಕೊಡ್ತೀನಿ ಅಂತೇಳಿ ಲ್ಯಾಂಡ್ಕೋರ್ಗೂ ಹೇಳಿದ್ರೆ, ಆದರೂ ಸಹ ಇದುವರೆಗೂ ಆಗಿಲ್ಲ. ಹೇಳಿ ಒಂದು ಸುಮಾರು ಒಂದು 2ರಿಂದ 3 ತಿಂಗಳಾಗಿರ್ಬೋದು, ಇದುವರೆಗೂ ಸಹ ಒಂದು ಅದು ಏನು ಅಭಿವೃದ್ಧಿ ಆಗಿಲ್ಲ. ದಯವಿಟ್ಟು ಮತ್ತೊಮ್ಮೆ ನಾವು ಮನವಿ ಮಾಡ್ತಾ ಇದ್ರೆ ಒಂದು ಸಾರ್ವಜನಿಕರ ಪರವಾಗಿ, ಮಳೆ ಬಂದರೆ ನೀರು ಹೋಗೋಕ್ಕಾಗ್ತಾಯಿಲ್ಲ. ಜೊತೆಗೆ ನೋಡಿ ಅಲ್ಲಿ ನೀವು ಮಹೇಂದ್ರ ಶೋರೂಮು, ಟಾಟಾ ಶೋರೂಮು ಮತ್ತು ಕಿಯಾ ಶೋರೂಮ್ ಹತ್ರ ಡ್ರೈನೇಜ್ನ ಮುಚ್ಚಾಕ್ಬಿಟ್ಟಿದ್ದಾರೆ, ಸಣ್ಣದಾಗಿ ಮಾಡಿದ್ದಾರೆ. ಈಗ ಒಂದು 8 ಅಡಿ 10 ಅಡಿಯಿಂದ ಡ್ರೈನೇಜನ್ನು 2 ಅಡಿ ಮಾಡಿದ್ದಾರೆ. ಅದು ನೀರು ಆ ಕಡೆ ರಾಜಕಾಲುವೆಗೆ ಹೋಗದೆ ಅದು ಹಿಂದಕ್ಕೆ ರಿವರ್ಸ್ ಹೊಡೆದು ಈ ಕಡೆ ಬರ್ತಾ ಇದೆ, ನಮ್ಮ ಕಡೆ ಬರ್ತಾ ಇದೆ. ಇಲ್ಲಿ ನಮಗೆ ವಾಸ ಮಾಡೋಕ್ಕೂ ತುಂಬ ಕಷ್ಟ ಆಗ್ತಾಯಿದೆ, ಕುಡಿಯೋಕ್ಕೂ ನೀರಿಲ್ಲ, ಏನಕ್ಕೂ ನೀರಿಲ್ಲ. ಈ ಒಂದು ಪರಿಸ್ಥಿತಿ ಸರ್. ನಗರಸಭೆಗೆ ವೋಟ್ ಮಾಡಿರೋದು ಸರ್, ಅವನು ಗೆದ್ದೋದು ಪುಣ್ಯಾತ್ಮ.
20 ವರ್ಷದಿಂದ ನಗರಸಭೆ.
5 ವರ್ಷದಲ್ಲಿ ಒಂದೇ ಒಂದು ಈ ವಾರ್ಡಲ್ಲಿ ಕೆಲಸ ಮಾಡಿದಾನೆ ಅಂತ ನೀವು ತೋರಿಸ್ಬಿಟ್ರೆ ನಾವೇನಾದರೂ ಮಾಡಕ್ಕೆ ರೆಡಿ. ಒಂದೇ ಒಂದು ರೂಪಾಯಿ ಕೆಲಸ ಮಾಡಿಲ್ಲ ಸರ್, ಅವನು ಸಹ ಬಂದೂ ಇಲ್ಲ. ಬೋರ್ವೆಲ್ ಕೆಟ್ಟೋದ್ರೆ ನಾವು ಬೇರೆ ಕೌನ್ಸಿಲರಲ್ಲಿ ಕೈ ಕಾಲು ಹಿಡ್ಕೊಂಡು ಕೆಲಸ ಮಾಡಿಸ್ಕೊಬೇಕಾಗಿದೆ ಪರಿಸ್ಥಿತಿ ಇವತ್ತು. ಬೋರ್ವೆಲ್ ಕೆಟ್ಟೋಗ್ಲಿ ಬೇರೆ ಕೌನ್ಸಿಲರ್ ಫೋನ್ ಮಾಡಬೇಕು, UGD ಕೆಟ್ಟೋಗ್ಲಿ ಬೇರೆ ಕೌನ್ಸಿಲರ್ ಫೋನ್ ಮಾಡಬೇಕು. ಈ ರೀತಿಯಾದ ಪರಿಸ್ಥಿತಿ ಇದೆ ಇದು. ಅವ್ರು ರೆಸ್ಪಾಂಡೇ ಮಾಡಲ್ಲ, ಫೋನೇ ತೆಗಿಯಲ್ಲ, ಫೋನು ತೆಗಿಯಲ್ಲ, ರೆಸ್ಪಾಂಡೇ ಇಲ್ಲ ಸರ್.
ಫೋನ್ ರೆಸ್ಪಾನ್ಸ್ ಇಲ್ಲ.
ಅವ್ರು ಬಂದೇ ಇಲ್ಲ ಸರ್. ಗೆದ್ದು ಹೋದಂತೂ ನಾಮಿನೇಷನ್ ಹಾಕಿ ಗೆದ್ದು ಹೋದ ಪುಣ್ಯಾತ್ಮ ಇದುವರೆಗೂ ಈ ವಾರ್ಡ್ಗೆ ತಲೆ ಹಾಕೊಂಡು ಸಹ ಮಲಗಿಲ್ಲ. ಇಂಥ ಅಭ್ಯರ್ಥಿಗಳು ದಯವಿಟ್ಟು ನಾನು ಹೇಳ್ತೇನೆ, ಮುಂದೆ ಬರ್ತಕ್ಕಂಥವ್ರು ಯಾವುದೇ ಏರಿಯಾದಲ್ಲಿ ಕೌನ್ಸಿಲರ್ ಆಗಿ ದಯವಿಟ್ಟು ಈ ಥರ ಮಾತ್ರ ಕೆಲಸ ಮಾಡಬೇಡಿ. ಕೆಲಸ ಮಾಡೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನೀವು ನಗರಸಭೆ ಸದಸ್ಯರಾಗಿ, ಇಲ್ಲಾಂದರೆ ತೆಪ್ಪಗೆ ಮನೆಗಿದ್ರೆ ಒಳ್ಳೇದು ಸರ್ ಅವರು.